Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತೋ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಇಷ್ಟು ದಿನ ನಾನು ನಿಮಗೆ ಟೈಲರಿಂಗ್ದು ವಿಡಿಯೋ ಹೇಳಿಕೊಟ್ಟೆ. ಸೊ ಎಲ್ಲರಿಗೂ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಇವತ್ತು ನಾನು ನಿನ್ನೆ ವಿಡಿಯೋದಲ್ಲಿ ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದ್ದು ಯಾವ ರೀತಿ ನಾವು ಜಾಸ್ತಿ ಏನದು ಮಾರ್ಕ್ ಮಾರ್ಕ್ ಮಾಡ್ದಿರಾ ಮತ್ತು ಯಾವ ರೀತಿ ನಾವು ಸಿಂಪಲ್ಲಾಗಿ ಫ್ರಂಟ್ ಶೇಪ್ ಯಾವ ರೀತಿ ತೆಗೆಯೋದಂತ ನಿಮಗೆ ನಾನು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನಾನು ಬಟ್ಟೆನಲ್ಲೂ ಇಟ್ಟು ಕೂಡ ನಿಮಗೆ ನಾನು ಕಟ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಲೈವ್ ವಿಡಿಯೋದಲ್ಲೂ ಬೇಕಂದರೆ ನಿಮಗೆ ನಾಳೆ ಒಂದು ಬ್ಲೌಸ್ ಕಟ್ ಮಾಡೋದನ್ನು ಮತ್ತು ಸಿಂಪಲ್ಲಾಗಿ ಯಾವುದು ನಾವು ಸ್ಲೀವ್ಗೆ ಡಿಸೈನ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಸೊ ಇವತ್ತೊಂದು ಸಿಂಪಲ್ಲಾಗಿ ಈ ರೀತಿ ಬರ್ತಲ್ಲ, ಸಿಂಪಲ್ಲಾಗಿ ನಿಮಗೆ ಸ್ಲೀವ್ಸ್ ಡಿಸೈನ್ದು ವಿಡಿಯೋ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈಗ ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಫಸ್ಟು ನಾವು ಒಂದು ಇಂಚು ಮಾರ್ಕ್ ಬಿಟ್ಟಿದ್ದೀವಲ್ವ, ಇದಕ್ಕೆ ಕ್ಯಾನ್ವಾಸ್ ಹಾಕಿ ಹೊಲ್ದ್ರೇ ನಮಗೆ ಕೈ ಸ್ಲೀವು ಪರ್ಫೆಕ್ಟಾಗಿ ನಮಗೆ ಅಂದರೆ ನಾವು ಹಾಕ್ಕೊಂಡಾಗ ಈ ಥರ ಲೂಸ್ ಲೂಸಾಗಿ ಅಲ್ಲಾಡ್ದಿರ ಕೂತ್ಕೋತದೆ ಕ್ಯಾನ್ವಾಸ್ ಹಾಕಿದ್ರೇ. ಸೊ ಇಲ್ಲಿ ನೋಡಿ ಕೆಳಗಡೆ ನಮಗೆ ಎಷ್ಟು ಉದ್ದ ಬೇಕೋ, ಇದು ನಮಗೆ ರೆಡಿ ಬಂದು ಹತ್ತು ಇಂಚಿದೆ. ನಮಗೆ ಉದ್ದ ಬೇಕಂದರೆ ಉದ್ದ, ಇಲ್ಲ ಚಿಕ್ಕದು ಬೇಕಂದರೆ ನಾವು ಚಿಕ್ಕದು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಎಂಟು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಎಂಟು ಇಂಚಿಗೆ ನಾನು ಆ ಶೇಪ್ ತೆಗಿತೀನಿ. ಈಗ ನಾವು ಯು ಶೇಪಾಗಿ ಹಿಂಗೆ ಹಿಂಗೆ ಬರಿತೀವಲ್ಲ ಫ್ರೆಂಡ್ಸ್, ಹಿಂಗೆ ಯು ಶೇಪಾಗಿ ಅದನ್ನೇ ಈ ರೀತಿ ಕರ್ವ್ ಮಾಡ್ಕೊಳೋದಷ್ಟೇ. ಸೊ ನಿಮಗೆ ಕರ್ವ್ ಮಾಡ್ಕೊಳಕ್ಕೆ ಗೊತ್ತಿಲ್ಲ ಅಂದರೆ ನಾನು ನಿಮಗೆ ಫಸ್ಟೇ ಒಂದು ಸತಿ ನಾನು ಯಾವ್ದಾನ ನೀವು ಇಟ್ಕೊಂಡು ನೀವು ಮಾಡ್ಕೋಬೋದಾ ಅಂತ ಹೇಳಿದ್ದೀನಿ. ಇದು ಕರ್ವ್ ಶೇಪ್ ಬರಲ್ಲ ಫ್ರೆಂಡ್ಸ್, ಇದು ಇದು ಚಿಕ್ಕ ಚಿಕ್ಕಾಗೋಯ್ತು ನೋಡಿ ಫ್ರೆಂಡ್ಸ್, ಇಷ್ಟೇ. ಈಗ ಇಲ್ಲಿ ಒಂದು ಇಂಚಿಗೆ ನೀವು ನಾವು ಫಸ್ಟು ಮಾರ್ಕ್ ಮಾಡಿದ್ದೀವಿ, ಅದು ಒಂಚಿಗೆ ಅದು ಬಿಟ್ಬಿಡಿ, ಅದೇನು ಪರವಾಗಿಲ್ಲ, ಏನಾಗಲ್ಲ. ನೋಡಿ ಈಗ ಇಲ್ಲಿ ನಾನು ರೆಡಿ ಬಂದು ಎಂಟು ಇಂಚಿಂತಲ್ಲ, ಹತ್ತು ಇಂಚಿಂತು ನಾನು ರೆಡಿ ಬಂದು ಎಂಟು ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಎಂಟು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ, ಜಸ್ಟ್ ಈ ಇಲ್ಲಿಂದ ಈ ಎಂಡಲ್ಲಿ ಇದೇನಿರುತ್ತೆ ಇಲ್ಲಿಂದ ಈಗ ಇದು ಆರು ಇಂಚಿದೆ ರೆಡಿ, ಎಂಟು ಇಂಚಿದೆ. ಎಂಟರಲ್ಲಿ ನಾಲ್ಕು ಇಂಚಿಗೆ ಸೆಂಟ್ರಿಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಸೆಂಟ್ರಿಗೆ ಮಾಡಿಕೊಂಡು ನೋಡಿ ಸುಮ್ಮನೆ ಈ ರೀತಿಯಾಗಿ ಸುಮ್ಮನೆ ಈ ರೀತಿ ನೀವು ಒಂದು ಲೈನ್ನ ಬರ್ಕೊಳ್ಳಿ. ಇಲ್ಲ ನಮಗಿನ್ನೂ ಯು ಶೇಪ್ ಬೇಕಂದರೆ ನೀವಿನ್ನೂ ಕೂಡ ಯು ಶೇಪ್ನ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಯು ಶೇಪ್ ಆದರೂ ಮಾಡ್ಕೋಬೋದು. ಇಲ್ಲ ಜಸ್ಟ್ ಈಗ ನಾವು ಬೋಟ್ ನೆಕ್ಕಿಗೆ ನಾವು ಮಾರ್ಕ್ ಮಾಡ್ತೀವಲ್ಲ, ಆ ರೀತಿ ಆದರೂ ನೀವು ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಇದು ನಾನು ಲೈನಿಂಗ್ ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ. ನಾವು ಮೇನ್ ಫ್ಯಾಬ್ರಿಕ್ ಮಾಡೋವಾಗ ಮೇನ್ ಫ್ಯಾಬ್ರಿಕ್ನ ಯಾವತ್ತೂ ಕಟ್ ಮಾಡಬಾರ್ದು. ಇದನ್ನು ಕಟ್ ಮಾಡಿಕೊಂಡು ನಾವು ಮೇನ್ ಫ್ಯಾಬ್ರಿಕ್ನಲ್ಲಿಟ್ಟು ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೋಡಿ ನಾನು ಇಲ್ಲಿ ಕಟ್ ಮಾಡಿದ್ದೀನಿ ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಿಮಗೆ ನಾನು ಬ್ಲೌಸ್ ಸ್ಟಿಚ್ ಮಾಡೋವಾಗ ನಿಮಗೆ ನಾನು ಹೊಲ್ದು ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಬರುತ್ತೆ. ಇಷ್ಟು ಬಂದಾದಮೇಲೆ ನೀವಿಲ್ಲಿ ಮಣಿ ಆದರೂ ಹಾಕ್ಕೋಬೋದು, ಇಲ್ಲ ನಿಮ್ಮದು ಸೀರೆದು ಯಾವುದಿದೆ ಆ ಕಾಂಟ್ರಾಸ್ಟಾಗಿ ನೀವಿಲ್ಲಿ ಬಟ್ಟೆ ಕೂಡ ನೀವು ಕೊಟ್ಕೋಬೋದು. ನಾನು ಜಸ್ಟ್ ಮಣಿ ಮಾತ್ರ ಹಾಕಿ ನಿಮಗೆ ನಾನು ತೋರಿಸ್ತೀನಿ. ಇದು ಈ ಬ್ಲೌಸ್ ಬಂದು ಬಂಡಲಲ್ಲಿ ನಾವು ಇವಾಗ ನಾವು ಕಲಿತೀನಿ ಅನ್ನೋವಾಗ ನಾನು ಬಂಡಲಲ್ಲಿ ನಾನು ನಿಮಗೆ ತಗೊಂಡಿದ್ದು ಫ್ರೆಂಡ್ಸ್, ನಾನು ತೋರಿಸ್ತೀನಿ. ನೋಡಿ, ನಾವು ಟೈಲರಿಂಗ್ ನಾನು ಕ್ಲಾಸಲ್ಲಿ ಕಲಿಯೋವಾಗ ಕಲ್ತು ಬ್ಲೌಸೆಲ್ಲ ನಾನು ಕಲ್ತಾದ್ಮೇಲೆ ನಾನು ನಾನು ಬ್ಲೌಸ್ ನಾನು ಹೊಲ್ಕೋತೀನಿ ಅಂತ ನಮಗೆ ಕಾನ್ಫಿಡೆನ್ಸ್ ಬಂದಮೇಲೆ ನಾವು ಈ ರೀತಿ ಬಂಡಲ್ ಸಿಗುತ್ತೆ ಮಾರ್ಕೆಟಲ್ಲಿ, ಇದು ಕಮ್ಮಿ ಸಿಗುತ್ತೆ. ಇದು ಬಂದು ರೇಷ್ಮೆ ಬ್ಲೌಸು, ಅಂದರೆ ಸಿಲ್ಕ್ ಬ್ಲೌಸ್ದು ಪೀಸ್ಗಳು. ಇದು ಬಂದು ನಮಗೆ ನಾವಿಲ್ಲೇನ ಅಂಗಡಿನಲ್ಲಿ ತಗೋತೀವಿ ಅಂದರೆ ನೂರೈವತ್ತು ರೂಪಾಯಿ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಒಳ್ಳೆ ಕ್ವಾಲಿಟಿ, ನಾವು ಇದಕ್ಕೆ ವರ್ಕು ಕೂಡ ಮಾಡಿಸ್ಕೋಬೋದು. ಮಾರ್ಕೆಟಲ್ಲಿ ನಮಗೆ ಬಂದಿರೋದು ಒಂದು ಪೀಸ್ ಐವತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಪ್ಯೂರ್ ರೇಷ್ಮೆ ಸೀರೆ, ರೇಷ್ಮೆದು ಸಿಲ್ಕ್ ಬ್ಲೌಸ್ ಇದು. ನಾವು ರೇಷ್ಮೆ ಸೀರೆಗಳಿಗೆ ಈಗ ನಮ್ಮದು ಟೈಟ್ ಆಗಿದೆ ಬ್ಲೌಸ್ ಅನ್ನೋವಾಗ ನಾವು ಇದನ್ನು ಕೂಡ ಹೊಲ್ಸ್ಕೋಬೋದು. ಅಷ್ಟು ಒಳ್ಳೆ ಕ್ವಾಲಿಟಿ ಇದು. ಹೋಲ್ಸೇಲ್ ಅಂಗಡಿಗಳಲ್ಲಿ ಮಾರ್ಕೆಟಲ್ಲಿ ಚಿಕ್ಕಪೇಟೆನಲ್ಲಿ ಸಿಗುತ್ತೆ ಹೋಲ್ಸೇಲ್ ಅಂಗಡಿಯಲ್ಲಿ. ನಾವಿನ್ನೂ ಕಮ್ಮಿ ರೇಟ್ದು ನಾವು ಕಲ್ತ್ಕೋಬೇಕು ಅಂದರೆ ಇಪ್ಪತ್ತು ರೂಪಾಯಿದು ಬ್ಲೌಸ್ ಪೀಸು ಕೂಡ ಪ್ಯಾಕೆಟ್ ಬರುತ್ತೆ. ಅದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಈಗ ಅರಿಶಿನ ಕುಂಕುಮಕ್ಕೆಲ್ಲ ಕೊಡ್ತಾರಲ್ಲ, ಸೊ ಆ ಥರ ಬ್ಲೌಸು ಇದು ಬಂದು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅಷ್ಟೇ ಫ್ರೆಂಡ್ಸ್. ನೀವು ನೀವು ಆರಾಮಾಗಿ ಬ್ಲೌಸ್ ಕಲಿಯೋಕ್ಕೆ, ನಾವು ಲೈನಿಂಗ್ದು ಕಲಿತೀವಿ ಅಂದರೆ ಅದನ್ನು ಇದನ್ನು ತಗೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ ಕಲಿಯೋಕ್ಕೆ. ಮತ್ತು ನಮಗೆ ಲೈನಿಂಗ್ ಇದೆ ಪ್ಲೈನ್ ನಾವು ಕಲಿ ಫಸ್ಟ್ ನಾವು ಪ್ಲೈನ್ ಕಲಿತೀವಿ ಅಂದ್ರೂ ಅದು ಕೂಡ ನಿಮಗೆ ಕಮ್ಮಿಯಾಗೆ ಸಿಗುತ್ತೆ ಬಂಡಲ್ ಪ್ರಕಾರ. ನೀವು ಆರಾಮಾಗಿ ನೀವು ತಗೋಬೋದು ಫ್ರೆಂಡ್ಸ್. ನೀವು ನಾವು ಅಂಗಡಿಗಳಲ್ಲಿ ಒಂದೊಂದೇ ಕೊಟ್ಟು ತಗೊಂಡು ನಾವು ಕಲಿತೀವಿ ಹೊಲಿತೀವಿ ಅಂದರೆ ಆಗಲ್ಲ ಫ್ರೆಂಡ್ಸ್. ಇಲ್ಲೆಲ್ಲ ಯಾಕಂದರೆ ಜಾಸ್ತಿ ರೇಟ್ ಹೇಳ್ತಾರೆ. ಒಂದು ಪೀಸ್ ಬಂದು ನೂರೈವತ್ತು ರೂಪಾಯಿ ನೂರೈವತ್ತು ಹೇಳ್ತಾರೆ. ಸೊ ನಾನೇ ತಗೊಂಡಿದ್ದೀನಿ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ನೀವು ಕಮ್ಮಿಯಾಗಿ ತಗೊಂಡು ನೀವು ಆರಾಮಾಗಿ ನೀವು ಕಲ್ತ್ಕೋಬೋದು. ನೋಡಿ, ಈಗ ಇದು ಸ್ಲೀವ್ದು ಡಿಸೈನ್ ಆಯಿತು. ಈಗ ಮಿಕ್ಕಿದ ಪಾರ್ಟು ಫ್ರಂಟ್ ಪಾರ್ಟು ನೀವು ಫಸ್ಟ್ ಒಂದು ಸತಿ ನಾನು ಹಾಕಿದ್ನಲ್ಲ ಪೇಪರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ. ಸೊ ನೀವು ಆರಾಮಾಗಿ ಈಗ ಪೇಪರಲ್ಲಿ ಇಟ್ಕೊಂಡು ನೀವು ಯಾವ್ದು ಬೇಕಂದ್ರೆ ನೀವು ಕಟ್ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಬಟ್ಟೆನ ಒಬ್ಬೊಬ್ಬರು ಒಂದೊಂದು ಥರ ಮಡಚಿ ಹೇಳ್ಕೊಡ್ತಾರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ನನಗೆ ಇದು ಈಸಿ ಅನಿಸುತ್ತೆ ಫ್ರೆಂಡ್ಸ್ ನನಗೆ. ಏಕೆಂದರೆ ಫ್ರಂಟು ಬ್ಯಾಕು ಎರಡು ಒಂದೇ ಸತಿ ಫೋಲ್ಡ್ ಆಗುತ್ತೆ, ಎರಡು ಒಂದೇ ಸತಿ ಕಟ್ ಮಾಡ್ಕೋಬೋದು. ಈಗ ನಾವು ಸಪ್ರೇಟ್ ಸಪ್ರೇಟ್ ನಾವು ಮಾಡ್ಕೋತೀವಿ ಅಂದರೆ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದ್ಲು ಬದಲು ಆಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಆ ರೀತಿ ನಾನು ಕಟ್ ಮಾಡಿನೂ ನಾನು ಮಾಡ್ಕೊಳಲ್ಲ, ಕಟ್ ಮಾಡಿ ಕೂಡ ನಾನು ನಿಮಗೆ ನಾನು ತೋರಿಸೋದಿಲ್ಲ ಅದನ್ನು. ಸೊ ಅದು ನನಗೆ ಕನ್ಫ್ಯೂಸ್ ಆಗೋಗುತ್ತೆ. ನನಗೆ ನನಗೆ ಅದು ಅಷ್ಟಾಗಿ ನನಗೆ ಆಂಟಿ ನನಗೆ ಆ ರೀತಿ ಹೇಳ್ಕೊಟ್ಟಿಲ್ಲ. ಸೊ ನನಗೆ ಈ ಹೇಳ್ಕೊಟ್ಟಿದ್ದು ನನಗೆ ಇದೇ ಮೆಥಡು ನನಗೆ ತುಂಬಾ ಈಸಿ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿಂದ ರೆಡಿ ಬಂದು ಹದಿನಾರಕ್ಕೆ ಇಟ್ಕೋಬೇಕು. ಸೊ ನಂದು ಬಾಡಿ ಉದ್ದ ಇರೋದ್ರಿಂದ, ನಾನು ಹೈಟ್ ಇರೋದ್ರಿಂದ ನನ್ನ ಬಾಡಿನಲ್ಲಿ ನಾನು ಹದಿನಾ ಹದಿನಾರಕ್ಕೆ ಇಟ್ಕೋತೀನಿ. ರೆಡಿ ಬಂದರೆ ಹದಿನೈದಕ್ಕೆ ನಮಗೆ ರೆಡಿ ಇಂಚು ಕರೆಕ್ಟಾಗಿ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಹದಿನಾರಕ್ಕೆ ಇಟ್ಕೊಂಡು ಈ ರೀತಿ ಹದಿನಾರಕ್ಕೆ ಫೋಲ್ಡ್ ಮಾಡಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೋಬೇಕು. ಈಗ ನನ್ನ ಮೆಜರ್ಮೆಂಟ್ ನಂಗೆ ಗೊತ್ತಿರೋದ್ರಿಂದ ನಾನು ಆರಾಮಾಗಿ ನಾನು ಇಟ್ಕೊಂಡು ನಾವು ಹೊಲ್ಕೋತೀವಿ. ಹಾಗೆ ಒಬ್ಬೊಬ್ರದ್ದು ಮೆಜರ್ಮೆಂಟ್ ನೀವು ಹೊಲಿತೀನಿ ಅನ್ನಂಗಿದ್ರೆ ನಿಮ್ಮ ಅಕ್ಕ ತಂಗಿಯರ್ದಾಗಲಿ ಈಗ ನಿಮ್ಮದೇ ಆಗಲಿ ನೀವು ಫಸ್ಟು ನೀವು ಅದನ್ನು ನೀವು ಕಲ್ತ್ಕೋಬೇಕು. ಒಂದೊಂದಕ್ಕೂ ನಾವು ಟೇಪ್ ಇಟ್ಕೊಂಡು ನಾವು ಮಾಡ್ಕೋತೀವಿ ಅಂದರೆ ನಮಗೆ ತುಂಬ ಕಷ್ಟ ಆಗೋಗುತ್ತೆ. ಈ ಥರ ನಮಗೆ ಬಾಯ್ ಹಿಟ್ಟು ಗೊತ್ತಿದ್ರೆ ನಾವು ಆರಾಮಾಗಿ ಬ್ಲೌಸ್ ಅನ್ನೋದನ್ನು ಆರಾಮಾಗಿ ಸ್ಟಿಚ್ನ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ, ಈಗ ಇಲ್ಲಿ ನಾನು ಫೋಲ್ಡ್ ಮಾಡಿದ್ದೀನಿ. ನೀವು ಬೇಕಂದರೆ ಪೇಪರ್ ಇಟ್ಟು ನೀವು ರೆಡಿ ಪೇಪರ್ಗಳಿರುತ್ತಲ್ಲ ನೋಡಿ, ನಾವು ಪೇಪರ್ ಇಟ್ಟು ಕಟ್ ಮಾಡಿರೋದು ಇರುತ್ತೆ, ಅದನ್ನು ನೀವು ಇಟ್ಟು ನೀವು ಕಟ್ ಮಾಡ್ಕೋಬೋದು. ಇದನ್ನು ಫ್ರಂಟು ಬ್ಯಾಕ್ ಇಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ಇಟ್ಟು ಕಟ್ ಮಾಡಲ್ಲ, ನಾನು ಸ್ಲೀವ್ ಸ್ಲೀವ್ಸ್ ಮಾತ್ರ ನಾನು ಪೇಪರ್ ಇಟ್ಟು ಕಟ್ ಮಾಡಿದ್ದು. ಸೊ ಮಿಕ್ಕಿದ್ದನ್ನು ನಾನು ಹಾಗೆ ಬಾಯಟ್ಟಾಗೆ ನಾನು ಮಾಡ್ತೀನಿ ಫ್ರೆಂಡ್ಸ್.
ಪ್ರಿನ್ಸ್ ಕಟ್ ಬೇಕಂದ್ರೆ ಮತ್ತು ಕಾಲರ್ ನೆಕ್ ಬೇಕಂದ್ರೂ ಕಾಲರ್ ನೆಕ್ಕು ತುಂಬಾ ಈಸಿ ಫ್ರೆಂಡ್ಸ್ ಹೊಲಿಯೋದು. ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಾಲರ್ ನೆಕ್ ನಾವು ಹೊಲಿತೀವಿ ಅನ್ನಂಗಿದ್ರೆ ಈಗ ನಮ್ಮದು ಫುಲ್ಲು ಬಾಡಿ ಫುಲ್ಲು ನಮ್ಮದು ಶೋಲ್ಡರ್ದು ಮೆಜರ್ಮೆಂಟ್ ಬೇಕಾಗತ್ತೆ. ಸೊ ಅದನ್ನು ಯಾವ ರೀತಿ ತಗೊಳೋದಂತ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ, ಮಾಮೂಲಿ ಬ್ಲೌಸ್ ಅಲ್ಲದೆ ಎರಡೂವರೆ ಪ್ಲಸ್ ಮೂರುವರೆ ಇಟ್ಕೊಂಡು ಫ್ರಂಟ್ ನೆಕ್ ಶೇಪ್ಗೆ ನಾನಿಲ್ಲಿ ಏಳು ಇಂಚ್ ಹಾಕಿದ್ದೀನಿ. ಏಳು ಇಂಚ್ ಏಳು ಇಂಚ್ಗೊಂದು ಲೈನ್. ಇಲ್ಲಿ ಹಾರ್ಮೋಲ್ ರೌಂಡಿಂಗಿಗೆ ಆರು ಇಂಚ್. ನಾನಿಲ್ಲಿ ಎರಡೂವರೆ ಎರಡೂವರೆ ನೆಕ್ ಬಿಟ್ಟು ಶೋಲ್ಡರ್ ಬಂದು ಮೂರುವರೆ ಇಟ್ಟಿದ್ದೀನಿ. ಸೊ ಎರಡೂವರೆ ಪ್ಲಸ್ ಮೂರುವರೆ ಆರು ಇಂಚ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದು ಎಷ್ಟು ಬರುತ್ತೋ ಅದಷ್ಟೇ ಆರು ಇಂಚಿಗೆ ನಾವಿಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಅಳತೆ ಬ್ಲೌಸಲ್ಲಾದರೂ ನೋಡ್ಕೊಳ್ಳಿ, ಯಾವ ಬ್ಲೌಸಲ್ಲಾದರೂ ನೀವು ನೋಡ್ಕೊಳ್ಳಿ. ನಾವು ಅದು ಎಷ್ಟು ನಮಗೆ ಶೋಲ್ಡರ್ ಲೆಂತ್ ಇರುತ್ತೋ ಅಷ್ಟೇ ನಮಗೆ ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಆರ್ಮೋಲ್ ರೌಂಡಿಂಗು ಅಷ್ಟೇ ಬರುತ್ತೆ. ಈ ಕಡೆ ನಾವು ಈ ಕಡೆಯಿಂದ ನಾವಿಲ್ಲಿ ಕಣ್ ಮಾಡಿ ನೋಡಿದ್ರು ನಮಗೆ ಆರು ಇಂಚು ನಮಗೆ ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕೂಡ ನಮಗೆ ಹೆಚ್ಚು ಕಡಿಮೆ ಆಗಿ ಬರೋದಿಲ್ಲ. ಸೊ ಎರಡು ಲೈನನ್ನು ಜಾಯಿಂಟ್ ಮಾಡಿಕೊಂಡು ಸೆಂಟ್ರಿಂದ ಇಟ್ಕೊಂಡ್ರೆ ನಮಗೆ ಬಸ್ಟ್ ಪಾಯಿಂಟ್ ಸಿಗುತ್ತೆ. ಬಸ್ಟ್ ಪಾಯಿಂಟ್ ಬಂದು ರೆಡಿ ಬಂದು ಹನ್ನೆರಡು. ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ತೀನಿ. ಸೈಡಲ್ಲಿ ನಾಲ್ಕು ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡಿ ಎರಡೂವರೆ ಇಂಚಿಗೆ ಬಸ್ಟ್ ಪಾಯಿಂಟಿಗೆ ಫಸ್ಟ್ನೇ ಡಾಟ್, ಅಲ್ಲಿ ಒಂದು ಇಂಚಿಗೆ ಆ ಕಡೆ ಈ ಕಡೆ ಒಂದೊಂದು ಇಂಚಿಗೆ ನಮಗೆ ಮೆಜರ್ಮೆಂಟ್ ಸಿಗುತ್ತೆ. ಸೊ ಎಲ್ಲ ಟ್ರಯಾಂಗಲ್ಲಿ ನಿಲ್ಲಿಸಿ ಒಂದು ಸತಿ ನಾವು ಕಲ್ತ್ಕೊಂಡ್ರೆ ನಮಗೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಬ್ಲೌಸ್ ನಾವು ಹೊಲ್ಕೋಬೇಕು ಅಂದರೆ ನಮಗೆ ತುಂಬಾ ಈಸಿ ಈಸಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಾವೇನು ಬಸ್ಟ್ ಪಾಯಿಂಟ್ ಮಾಡಿರುತ್ತವ ಇಲ್ಲಿಗೆ ನಮಗೆ ನೋಡಿ ಆರೂವರೆ ಇಂಚ್ ಬರುತ್ತೆ. ಆರೂವರೆನಲ್ಲಿ ನಾವಿಲ್ಲಿ ನಮಗೆ ಇಲ್ಲಿ ಕರ್ವ್ ಶೇಪ್ ಬರಬೇಕು, ಯಾಕಂದರೆ ನಮಗೆ ಅದು ಪಟ್ಟಿ ಪೀಸ್ ಹೊಲಿಯೋದಕ್ಕೆ. ಸೊ ಹಂಗಾಗಿ ಇಲ್ಲಿ ನಿಮಗೆ ಇದರಲ್ಲಿ ಗೊತ್ತಾಗಿಲ್ಲ ಅಂದರೆ ರೆಡಿ ಮೇಡ್ ಬ್ಲೌಸಲ್ಲಿ ಈಗ ನಾವು ಹೊಲ್ಸ್ಕೊಂಡಿರೋ ಬ್ಲೌಸಲ್ಲಿ ಎಷ್ಟಕ್ಕಿರುತ್ತೋ ಅಷ್ಟಕ್ಕೆ ಇಲ್ಲಿ ಇಟ್ಕೊಂಡು ಇದನ್ನು ಈ ರೀತಿಯಾಗಿ ಫಸ್ಟ್ನೇ ಟ್ರಯಾಂಗಲಿಂದ ಇದನ್ನು ಸ್ವಲ್ಪ ಕರ್ವ್ ಶೇಪಾಗಿ ಇದನ್ನು ಈ ರೀತಿ ನೀವು ಜಾಯಿಂಟ್ನ ಮಾಡ್ಕೋಬೇಕಾಗತ್ತೆ. ಜಾಯಿಂಟ್ ಮಾಡಿಕೊಂಡು ಈಗ ಇದನ್ನು ಇಲ್ಲಿ ನೋಡಿ ಐದುವರೆಗೆ ಐದುವರೆಗೆ ಸೆಂಟ್ರ್ ಪಾಯಿಂಟ್ ಈ ರೀತಿ ಟೇಪ್ನ ಫೋಲ್ಡ್ ಮಾಡಿದ್ರೆ ಟೇಪ್ನ ಫೋಲ್ಡ್ ಮಾಡಿದ್ರೆ ನೋಡ್ರಿ ಇಲ್ಲಿ ಸೆಂಟ್ರ್ ಪಾಯಿಂಟ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಎರಡು ಇಂಚಿಗೆ ಎರಡು ಇಂಚ್ ಎರಡೂವರೆ ಇಂಚಿಗೆ ಎರಡನೇದು ಡಾಟ್ ಪಾಯಿಂಟ್. ನೆಕ್ಸ್ಟ್ ಮೂರನೇ ಡಾಟ್ ಪಾಯಿಂಟ್ಗೆ ನೋಡಿ, ಈಗ ಏನಿಲ್ಲಿ ಫಸ್ಟ್ನೇ ಟ್ರಯಾಂಗಲ್ ಇದೆಯಲ್ಲ, ಇಲ್ಲಿಂದ ಅದು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅದು ಇಲ್ಲಿಗನ ಬರ್ಬೋದು, ಎಲ್ಲಿಗನ ಬರ್ಬೋದು. ಆ ಸ್ಟ್ರೈಟಿಗೆ ನೀವು ಇಟ್ಕೊಳ್ಳಿ. ಸ್ಟ್ರೈಟಿಗೆ ಇಟ್ಕೊಂಡು ನಾವು ಎರಡನೇ ಆರ್ಮೋಲ್ ನಾವು ಕೈ ಶೇಪ್ ತೆಗೆದಿರ್ತೀವಲ್ಲ, ಸೊ ಅಲ್ಲಿಗೆ ನಾವು ಅದನ್ನು ಹಾಕ್ಕೋಬೇಕಾಗತ್ತೆ. ನಾವು ಕೈ ಶೇಪ್ ತೆಗಿಯೋಕ್ಕೆ ನೋಡಿ ಇದು ಏನಿದ್ರು ನಮಗೆ ಕರೆಕ್ಟಾಗಿ ಇಲ್ಲಿ ಆರು ಇಂಚ್ಗೆ ಈ ರೀತಿ ಒಂದು ಮಾಡಿ ಸೆಂಟ್ರ್ ಡಾಟ್ ಬರುತ್ತೆ. ಈ ಕಡೆಗೂ ಸೆಂಟ್ರ್ ಪಾಯಿಂಟ್ ನಮಗೆ ಸೆಂಟ್ರ್ ಪಾಯಿಂಟ್ ಬರುತ್ತೆ. ಸೆಂಟ್ರಿಗೆ ಇಲ್ಲಿ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಜಸ್ಟ್ ಅವೆರಡೂ ಈ ರೀತಿ ಕೂಡಿಸಿದ್ರೆ ನಮಗೆ ಫಸ್ಟ್ ಆರ್ಮೋಲ್ ರೌಂಡಿಂಗ್ ಸಿಗುತ್ತೆ. ಎರಡನೇದು ಸ್ವಲ್ಪ ಒಳಗಡೆ ಬಂದು ಒಂದು ಅರ್ಧ ಇಂಚ್ಗೆ ನಾವು ಎಲ್ಲಿ ಮಾರ್ಕ್ ಮಾಡಿದ್ದೀವೋ ಅಲ್ಲೇ ಇಡಬೇಕು ಫ್ರೆಂಡ್ಸ್. ಇಲ್ಲಿ ಬಂದು ನಮಗೆ ರೆಡಿ ಒಂಬತ್ತು ಇಂಚಿಗೆ ನೋಡಿ ಕರೆಕ್ಟಾಗಿ ಇಲ್ಲಿ ನಮಗೆ ಒಂಬತ್ತು ಇಂಚಿದೆ. ನಾನಿಲ್ಲಿ ಎಕ್ಸ್ಟ್ರಾ ಬಟ್ಟೆ ನೋಡ್ಬೋದು ನೀವು, ಎರಡೂವರೆ ಇಂಚು ನಾನು ಎರಡೂವರೆ ಇಂಚು ನಾನು ಎಕ್ಸ್ಟ್ರಾ ಇಲ್ಲಿ ಬಿಟ್ಟಿದ್ದೀನಿ. ಎರಡೂವರೆ ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಏನಕ್ಕೆ ಬಿಟ್ಟಿದ್ದೀನಿ ಅಂದರೆ, ಈಗ ಫಸ್ಟು ನಾವು ಸಪ್ರೇಟಾಗಿ ನಾವು ಫಸ್ಟು ಫ್ರಂಟ್ ಬ್ಯಾಕ್ ಕಟ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ನಾವು ಆಮೇಲೆ ನಾವು ಫ್ರಂಟ್ ಕಟ್ ಮಾಡೋವಾಗ ಫ್ರಂಟ್ ಬಗ್ಗೆ ನಾವು ಉಕ್ಸು ಪಟ್ಟಿಗಂತ ಒಂದು ಇಂಚಷ್ಟು ನಾವು ಬಟ್ಟೆನ ಬಿಡ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದೇ ಸರಿ ನಿಮಗೆ ಇಲ್ಲಿ ನಾನು ಎರಡೂವರೆ ಇಂಚು ಬಿಟ್ಟಿದ್ದೀನಿ. ಒಂದು ಇಂಚು ಪಟ್ಟಿಗೆ ಹೋಗುತ್ತೆ, ಮಿಕ್ಕಿದ್ದು ನಮಗೆ ಇನ್ನು ಒಂದೂವರೆ ಇಂಚು ನಮಗೆ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಇಷ್ಟು ರೌಂಡಾಗಿ ಹಾರ್ಮೋಲ್ನ ತಕ್ಕೋಬೋದು. ಈಗ ಈ ಟ್ರಯಾಂಗಲ್ ಶೇಪಿಂದ ಈ ಫಸ್ಟ್ನೇದು ಹಾರ್ಮೋಲ್ ರೌಂಡಿಂಗ್ ಏನಿದೆ ಫಸ್ಟ್ ಶೇಪಿಗೆ ಅಲ್ಲಿಂದ ನೀವು ಇಟ್ಕೊಳ್ಳಿ. ಆ ಸೆಂಟ್ರಿಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಟ್ರಯಾಂಗಲ್ ಶೇಪಲ್ಲೇ ನಮಗೆ ಇಲ್ಲಿ ಈ ರೀತಿ ಬರಬೇಕು. ಈ ರೀತಿ ಬಂದರೆ ಇಲ್ಲ ಒಬ್ಬೊಬ್ಬರು ರೌಂಡ್ ಹಾಕ್ತಾರೆ ಓವಲ್ ಶೇಪಲ್ಲಿ, ಯಾವ್ದು ಹಾಕಿದ್ರು ಸರಿ ನಮಗೆ ಈ ಶೇಪಲ್ಲಿ ಬಂದ್ರೇ ನಮಗೆ ಬಸ್ಟ್ ಪಾಯಿಂಟ್ ಅನ್ನೋದು ನಮಗೆ ಬಟ್ಟೆ ಬ್ಲೌಸ್ ಹಾಕ್ಕೊಂಡಾಗ ನಮಗೆ ಚೆಸ್ಟ್ ಕರೆಕ್ಟಾಗಿ ನಮಗೆ ಕೂತ್ಕೊಳ್ತದೆ ಫ್ರೆಂಡ್ಸ್.
ಇಲ್ಲಿ ಒಂದು ಅರ್ಧ ಇಂಚಿಗೆ ನೀವು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಮಾಡಿಕೊಂಡ್ರೆ ಇದಿಷ್ಟು ನಮಗೆ ಸಿಗುತ್ತೆ. ಸೊ ನೋಡಿ, ನಾನು ಫ್ರಂಟ್ ಶೇಪ್ಗೆ ಡೈಮಂಡ್ದು ಡಿಸೈನ್ ಕೊಟ್ಟಿದ್ದೀನಿ. ಸೊ ಇವಾಗ ಇದಿಷ್ಟು ಇದು ಫ್ರಂಟ್ ಶೇಪ್, ಈ ಫ್ರಂಟ್ ಪಾರ್ಟ್ದು ಫುಲ್ಲು ಆಗಿದೆ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ನಾಲ್ಕನ್ನು ನಾವು ಕಟ್ ಮಾಡಬಾರ್ದು, ಯಾಕೆಂದರೆ ಕೆಳಗಡೆ ಬ್ಯಾಕ್ ಸೈಡ್ದು ಬಟ್ಟೆ ಇರುತ್ತೆ ಫ್ರೆಂಡ್ಸ್. ನಾವು ಫ್ರಂಟದು ಪಾತ್ರ ನಾವು ತಗೊಂಡು ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆದು ಸೇರಿಸಿ ಕಟ್ ಮಾಡಿಕೊಂಡ್ರೆ ಆಮೇಲೆ ಮತ್ತೆ ನಾವು ಹೊಸ್ದಾಗಿ ಬ್ಲೌಸ್ನ ಲೈನಿಂಗ್ ಬಟ್ಟೆ ತಗೋಬೇಕಾಗತ್ತೆ. ಈಗ ಇದನ್ನು ತೆಗೆದು ಆ ಕಡೆ ರಿಮೂವ್ ಮಾಡಿದ್ಮೇಲೆ ಈಗ ನಾಲ್ಕನ್ನು ನೀವು ಕಟ್ ಮಾಡ್ಕೊಳ್ಳಿ. ಯಾರ್ಯಾರ ಮನೆಗೆ ಪೆಟ್ ಡಾಗ್ಸ್ ಹಾಕಿದ್ದೀರ ಫ್ರೆಂಡ್ಸ್? ಯಾಕಂದರೆ ಯಾರ್ಯಾರು ವ್ಯಾಕ್ಸಿನೇಷನ್ ಹಾಕ್ಸಿಲ್ವೋ ಫಸ್ಟು ನಾಯಿಗೆ ಹೋಗಿ ನೀವು ಸಾಕಿರೋ ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸಿ. ಯಾಕಂದರೆ ನಮ್ಮ ನಾಯಿಗೆ ನಾವು ತಗೊಂಡು ಬಂದಿರೋದು ಅವ್ರು ಹಾಕ್ಸಿದ್ದೀವಿ ಅಂತ ಹೇಳಿದ್ರು, ನಾವು ಅದನ್ನು ಯಾಮಾರಿ ಕೂತಿದ್ದೀವಿ. ಸೊ ನಾಯಿಗೆ ಇವಾಗ ನಮ್ಮ ನಾಯಿಗೆ ಪ್ಲೇಗ್ ಆಗೋಗಿದೆ ಫ್ರೆಂಡ್ಸ್. ಅದು ಈಗಷ್ಟೇ ನಾವು ಮೆಡಿಸಿನ್ ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ಇದು ಬ್ಯಾಕ್ ಸೈಡ್ದು ನಾವು ಹಾರ್ಮೋಲ್ ರೌಂಡಿಂಗ್ ನಾವು ಕಟ್ ಮಾಡಿದ್ದೀವಿ. ಈಗ ಫ್ರಂಟ್ ಸೈಡ್ದಕ್ಕೆ ಎರಡು ಮಾತ್ರ ತಗೊಂಡು ನಾವಿಲ್ಲಿ ಕಟ್ ಮಾಡ್ಕೊ ನೋಡಿ ಫ್ರೆಂಡ್ಸ್, ಆಗಿದೆ. ಈಗ ಇಲ್ಲಿ ಎರಡನ್ನೂ ಡಿವೈಡ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಶೇಪ್ ಆಗಿದೆ. ಫ್ರಂಟ್ ಶೇಪಲ್ಲಿ ಈಗ ನಮಗೆ ರೆಡಿ ಬಂದು ನಮಗೆ ಇಲ್ಲಿ ರೆಡಿ ಮಾರ್ಕ್ಗೆ ಒಂದು ನಾಚ್ ಹಾಕೊಳ್ಳಿ, ಮತ್ತು ಡಾಟ್ಗಳಿಗೆ, ಯಾಕಂದರೆ ಇದು ನಮಗೆ ಮೇಯ್ನಾಗಿ, ಯಾಕಂದರೆ ನಾವು ಹಾಕೊಂಡಿಲ್ಲ ಅಂದರೆ ನಮ್ಗೆ ಅವಾಗ ಸ್ವಲ್ಪ ಎಲ್ಲಿಂದ ಎಲ್ಲಿ ಮಾರ್ಕ್ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಇಲ್ಲೊಂದು ಡಾಟ್ ಹಾಕೊಳ್ಳಿ ಮತ್ತು ಇಲ್ಲೊಂದು ಡಾಟ್. ಇದಿಷ್ಟು ಫ್ರಂಟ್ ಪಾರ್ಟ್ ಆಯಿತು ಫ್ರೆಂಡ್ಸ್ ಇಲ್ಲಿ. ಈಗ ನೆಕ್ಸ್ಟು ಬ್ಯಾಕ್ ಪಾರ್ಟ್ಗೆ ಯಾವುದನ್ನು ಡಿಸೈನ್ ಹೊಲಿಯೋಣ ಅಂತ ನೋಡ್ತಾ ಇದ್ದೀನಿ. ನಿಮಗೆ ಇದ್ರ ಬಗ್ಗೆ ನಿಮಗೆ ಯಾವ ಡಿಸೈನ್ ಹೊಲಿಯೋದಂತ ನಿಮಗೆ ನಾಳೆ ನಾನು ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಸೊ ಈಗ ಇದಿಷ್ಟು ಆಗಿದೆ ನೋಡಿ. ಇದು ಕೈ ಸ್ಲೀವು, ಇದು ಆರ್ಮೋಲ್ ರೌಂಡಿಂಗ್. ನೋಡೋದಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಸಿಂಪಲ್ಲಾಗಿ ನಾವು ಬ್ಲೌಸನ್ನು ನಾವು ಆರಾಮಾಗಿ ನಾವು ಕಟ್ ಮಾಡಿಕೊಂಡು ನಾವು ಕಲ್ತ್ಕೋಬೋದು. ಯಾವ ಕಷ್ಟನೂ ಇಲ್ದಿರ ತುಂಬಾ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿ ಈಸಿಯಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Love you, thank you, take care, bye bye.